ಶುಭಮಸ್ತು. ಇದೇ ತಿಂಗಳು ಹನ್ನೆರಡನೇ ತಾರೀಕು, ಅಂದರೆ ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರ ಚಿತ್ರಾ ಪೌರ್ಣಮಿ. ಅದೇ ಸ್ವಾಮಿ, ನಮ್ಮ ಚಿತ್ರ ಚೈತ್ರ ಮಾಸ ಮುಗಿದೋಯ್ತಲ್ಲ ಅಂತ ನಿಮಗೆ ಪ್ರಶ್ನೆ ಇರ್ಬೋದು. ತಮಿಳಿನವರಿಗೆ, ದ್ರಾವಿಡರಿಗೆ ಇವಾಗ ಚಿತ್ರಮಾಸ, ಚೈತ್ರ ಮಾಸ ಅಂತ ಹೇಳ್ತಕ್ಕಂಥದ್ದು ಚಿತ್ರಮಾದಂ ಅಂತ ತಮಿಳಲ್ಲಿ ಹೇಳ್ತಾರೆ. ಅಂದ್ರೆ ಇದೇನು ಚಿತ್ರ ಅಂದ್ರೆ ಏನು ಅಂತ ಹೇಳಿದ್ರೆ, ಮೊದಲನೆಯ ವರ್ಷದಲ್ಲಿ ಬರತಕ್ಕಂಥ ಹನ್ನೆರಡು ತಿಂಗಳುಗಳಿಗೆ ಹನ್ನೆರಡು ಮಾಸಗಳ ಹೆಸರಿಟ್ಟಿರ್ತಕ್ಕಂಥದ್ದು. ಮೇಷ, ವೃಷಭ, ಮಿಥುನ, ಕರ್ಕಾಟಕ, ಸಿಂಹ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ ಅಂತ ಇಟ್ಟಿರ್ತಕ್ಕಂಥದ್ದು. ಈ ಹನ್ನೆರಡು ರಾಶಿಗಳ ಹೆಸರಲ್ಲಿ ಮೊದಲನೆಯದು ಮೇಷ. ಮೇಷ ಮಾಸವನ್ನ ಚಿತ್ರಮಾಸ ಅಂತಕ್ಕಂಥದ್ದು. ಮೇಷದಲ್ಲಿ ಸೂರ್ಯನ ಪ್ರವೇಶ ಆದಾಗ ಅಧಿಕವಾದಂತಹ ಬಿಸಿಲು, ಅದಕ್ಕೆ ಈ ತಿಂಗಳಲ್ಲಿ ಮಾತ್ರ ಕತ್ರಿ ಮಾಸ ಅಂತ ಹೇಳ್ತಕ್ಕಂಥದ್ದು ಅಥವಾ ಅಗ್ನಿ ನಕ್ಷತ್ರ ಅಂತ ಹೇಳ್ತಕ್ಕಂಥದ್ದು, ಅಧಿಕವಾದಂತಹ ಬಿಸಿಲಿರ್ತಕ್ಕಂಥ ಕಾಲ ಇದು. ಈ ತಿಂಗಳು ಏನು ವಿಶೇಷತೆ ಅಂತ ಹೇಳಿದ್ರೆ, ಮೊದಲನೇ ನಕ್ಷತ್ರಗಳು ಅಶ್ವಿನಿ, ಭರಣಿ, ಕೃತಿಕ, ಈ ಮೂರು ನಕ್ಷತ್ರಗಳು ಯಾರಿಗೆ ಸಂಬಂಧಪಟ್ಟಿದ್ದು ಅಂತ ಹೇಳಿದ್ರೆ ಶಿವ ಪರಿವಾರಕ್ಕೆ ಸಂಬಂಧಪಟ್ಟಿರತಕ್ಕಂತಹದ್ದು. ಕೃತಿಕ ಅಂತ ಹೇಳಿದ್ರೆ ಶಿವ ಅಂತಕ್ಕಂಥದ್ದು. ಕೃತಿಕ ಎಲ್ಲರೂ ಮುರುಗನ ನಕ್ಷತ್ರ ಅಂತಾರೆ, ಮುರುಗನಿಗೆ ನಕ್ಷತ್ರ ಕೃತಿಕವಲ್ಲ, ಆದ್ರೆ ಮೇಷ ಮುರುಗನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಹಾಗಾಗಿ ಸುಬ್ರಹ್ಮಣ್ಯನ ಆರಾಧನೆಗೆ, ಯಾಕಂದ್ರೆ ಅಗ್ನಿ, ಅವನೇ ಅಗ್ನಿಗರ್ಭ ಸಂಜಾತ, ಹಾಗಾಗಿ ಈ ಅಗ್ನಿ ನಕ್ಷತ್ರ ಇದೆಲ್ಲ ಬಿಸಿಲಿರೋದ್ರಿಂದ ಸುಬ್ರಹ್ಮಣ್ಯನನ್ನ, ಅವನ ತಾಯಿ ದೇವಿಯನ್ನ, ಅವನ ತಂದೆ ಶಿವನನ್ನ ಪೂಜೆ ಮಾಡತಕ್ಕಂಥದ್ದು. ಇನ್ನೊಂದೇನ್ ಹೇಳ್ತೀವಿ ಅಂತ ಹೇಳಿದ್ರೆ, ಆವತ್ತಿನ ಪೌರ್ಣಮಿ, ಪೌರ್ಣಮಿ ಅಂತ ಹೇಳಿದ್ರೆ ಪರಿಪೂರ್ಣತೆ, ಪೂರ್ತಿ ಆಗತಕ್ಕಂಥದ್ದು. ಪರಿಪೂರ್ಣತೆ, ಫುಲ್ ಮೂನ್ ಅಂತ ನಾವು ಇಂಗ್ಲಿಷಲ್ಲಿ ಹೇಳ್ತೀವಲ್ಲ, ಅದೇ ತರಹ ಪರಿಪೂರ್ಣತೆ ಅಂತ ಹೇಳ್ತಕ್ಕಂಥದ್ದು. ಆದ್ರೆ ಪರಿಪೂರ್ಣವಾಗಿ ಇರತಕ್ಕಂಥದ್ದು ಯಾವ್ದಪ್ಪ ಅಂತ ಹೇಳಿದ್ರೆ ಚಂದ್ರ. ಆ ಚಂದ್ರನನ್ನ ಸಾಯಂಕಾಲದಲ್ಲಿ ಚಂದ್ರನನ್ನ ದರ್ಶನ ಮಾಡಿ ಅವತ್ತು ಶಿವಾರಾಧನೆ ಅಥವಾ ಸುಬ್ರಹ್ಮಣ್ಯನ ಆರಾಧನೆ ಅಥವಾ ದೇವಿ ಆರಾಧನೆ ಮಾಡೋದ್ರಿಂದ ನಾವು ಅಂದುಕೊಂಡಿರ್ತಕ್ಕಂಥ ಎಲ್ಲ ಕೆಲಸಗಳು ನಡೆಯುತ್ತೆ. ಮತ್ತೊಂದು ಏನು ಅಂತ ಹೇಳಿದ್ರೆ, ಅವತ್ತಿನ ದಿನ ಬಂದ್ಬಿಟ್ಟು ನಮ್ಮ ಪಾಪ ಪುಣ್ಯಗಳ ಕರ್ಮ ಫಲಗಳಿಗೆ ಅನುಗುಣವಾಗಿ ಲೆಕ್ಕಾಚಾರವನ್ನ ಹಾಕಿ ನಮ್ಮ ಅಕೌಂಟ್ ಕ್ಲಿಯರೆನ್ಸ್ ಡೇ ಅವತ್ತು ಯಾರು ಮಾಡ್ತಕ್ಕಂಥದ್ದು ಅಂತ ಹೇಳಿದ್ರೆ ಧರ್ಮರಾಜನ ಅಸಿಸ್ಟೆಂಟ್ ಆಗಿರ್ತಕ್ಕಂಥ ಚಿತ್ರಗುಪ್ತ, ಅವರ ಹೆಸರಿನಲ್ಲಿ ಇರತಕ್ಕಂಥದ್ದೇ ಆ ಚಿತ್ರ ಪೌರ್ಣಮಿ. ಅದನ್ನ ಚಿತ್ರ ಅಂತ ಹೇಳಿದ್ರೆ ವಿಚಿತ್ರವಾಗಿ ಅವನಿಗೆ ಮಾತ್ರ ಹಾಕ್ತಕ್ಕಂಥ ವಿಚಿತ್ರವಾದಂತಹ ಬಟ್ಟೆಗಳು, ಬಣ್ಣ ಬಣ್ಣದ್ದು. ನಾವೆಲ್ಲ ಹಾಕ್ತಕ್ಕಂಥ ಪ್ಲೈನ್ ಬಟ್ಟೆ ಹಾಕ್ತಿವಿ. ಈ ಕೇತು ಮಾತ್ರ ಹಾಕ್ಬೇಕಾದ್ರೆ ವಿಚಿತ್ರವಾಗಿರ್ತದೆ. ಪ್ಲೈ ಬಸ್ ಇರುವಂತದ್ದು, ಕಾರ್ ಇರುವಂತದ್ದು, ಹೂವು ಇರುವಂತದ್ದು, ಚೆಕ್ಸ್ ಇರುವಂತದ್ದು, ಆ ಥರ ಹಾಕ್ಬಿಡ್ತೀವಿ. ಸೊ ಅದೇನಪ್ಪ ಚಿತ್ರವರ್ಣ ಅಂತ ಹೇಳ್ತಕ್ಕಂಥದ್ದು. ಆ ಕೇತುವಿಗೆ ಅಧಿಪತಿನೂ ಯಾರಪ್ಪ ಅಂತ ಹೇಳಿದ್ರೆ ಚಿತ್ರಗುಪ್ತಾನೆ. ಆಗ ಆ ಚಿತ್ರಗುಪ್ತನನ್ನ ನೆನೆಸಿಕೊಂಡು ಅವನನ್ನ ಪ್ರಾರ್ಥನೆ ಮಾಡಿ, ಅಪ್ಪ ನಮ್ಮ ಪಾಪಕರ್ಮಗಳನ್ನ ನಾವು ಮಾಡದೇ ಇರುವಾಗ ಅನುಗ್ರಹ ಮಾಡು ಅಂತ ಕೇಳ್ಕೋಬೇಕೆ ಹೊರತು ನಮ್ಮ ಪಾಪಕರ್ಮಗಳ ಅಕೌಂಟ್ ಅನ್ನು ಬರೀಬೇಡ ಅಂತ ನಾವು ತಪ್ಪುದಾರಿ ಕೇಳ್ಕೊಳಕ್ ಆಗೋದಿಲ್ಲ. ಹಾಗಾಗಿ ಕರ್ಮ ಫಲಗಳಿಗೆ ಅನುಗುಣವಾಗಿ ನಮ್ಮ ಅಕೌಂಟ್ ಅನ್ನು ಬರೆಯತಕ್ಕಂಥ ಕ್ಲಿಯರೆನ್ಸ್ ಡೇ ಕ್ಲಿಯರ್ ಮಾಡಿ ಹೊಸ ಅಕೌಂಟ್ ಸ್ಟಾರ್ಟ್ ಮಾಡತಕ್ಕಂಥ ದಿನವನ್ನ ಚಿತ್ರಾ ಪೌರ್ಣಮಿ ಅಂತ ಹೇಳ್ತಕ್ಕಂಥದ್ದು. ಆವತ್ತಿನ ದಿನ ಸ ಬೆಳಗ್ಗೆ ಇಲ್ಲಿ ನಮ್ಮ ಸುಬ್ರಹ್ಮಣ್ಯನಿಗೆ ಬೆಳಗ್ಗೆ ಎಂಟು ಗಂಟೆಗೆ ಅಭಿಷೇಕ ಆರಾಧನೆಗಳು ಇರುತ್ತೆ. ನಿಮ್ಗೆ ಎಲ್ಲಿ ಹತ್ತಿರದಲ್ಲಿ ದೇವಸ್ಥಾನಗಳಿದೆಯೋ ಅಲ್ಲಿ ಹೋಗಿ ಭಗವಂತನಿಗೆ ಒಂದು ತುಪ್ಪದ ದೀಪವನ್ನು ಹಚ್ಚಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು ಅಂತ ಕೇಳ್ಕೊಳ್ಳಿ, ಎಲ್ಲರೂ ಸುಖವಾಗಿರ್ಬೇಕು.
ಎರಡನೇದು ಬಂದ್ಬಿಟ್ಟು ಹದಿನಾಲ್ಕನೇ ತಾರೀಕು, ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದು, ಅವತ್ತು ಬುಧವಾರ. ಬುಧವಾರ ಗುರುಸ್ಥಾನ ಪಲ್ಲಟ, ಗುರು ಪೆಯರ್ಚಿ. ಗುರು ಜಾಗವನ್ನ ಬಿಟ್ಟು ರಾಶಿಯನ್ನ ಬಿಟ್ಟು ರಾಶಿಗೆ ಹೋಗತಕ್ಕಂಥದ್ದು ಗುರುಸ್ಥಾನ ಪಲ್ಲಟ. ಈ ಗುರು ಅಂತ ಹೇಳಿದ್ರೆ ಯಾರಪ್ಪ ಅಂತ ಹೇಳಿದ್ರೆ ಜ್ಞಾನವನ್ನು ಕೊಡತಕ್ಕಂಥವನು. ಈಗ ನಾವೇನ್ ಮಾಡ್ತೀವಿ ಅಂದ್ರೆ ಸ್ಕೂಲಲ್ಲಿ ಮೇಷ್ಟ್ರು ಏನಾದ್ರು ಬೈದ್ರು ಅಂತ ಹೇಳಿದ್ರೆ ಯಾವನೋ ಮೇಷ್ಟ್ರವನ್ನು ಬೈದಿದ್ದು ಅಂತೀರಿ. ಯಾವನೋ ಅನ್ನತಕ್ಕಂಥದ್ದು ಏಕವಚನ. ಅದನ್ನವನ್ನ ನಾವು ಮೇಷ್ಟ್ರುಗಳು ಉಪಯೋಗ ಮಾಡಬಾರ್ದು. ನಾವು ಮೇಷ್ಟ್ರುಗಳನ್ನೇ ಏಕವಚನದಲ್ಲಿ ಮಾತಾಡಿದಾಗ ಮಕ್ಕಳಿನೇನು ಸಂಸ್ಕಾರ ಕಲಿತಾರೆ? ಹಾಗಾಗಿ ಗುರುವಿಗೆ ಕೊಡ್ತಕ್ಕಂತಹ ಮರ್ಯಾದೆ, ನಾವು ವೇದವನ್ನು ಹೇಳಬೇಕಾದ್ರೂ ವೇದ ಉಪನಿಷತ್ತುಗಳೇ ಮೊದಲು ಹೇಳ್ತಕ್ಕಂಥದ್ದು ಶ್ರೀ ಗುರುಭ್ಯೋ ನಮಃ ಅಂತ ಹೇಳ್ತಕ್ಕಂಥದ್ದು. ಯಾಕೆಂದ್ರೆ ನಮಗೆ ವಿದ್ಯೆಯನ್ನು ಕೊಟ್ಟಂತಹ ಗುರುವಿಗೆ ಮೊದಲನೆಯ ನಮಸ್ಕಾರ, ಅದನ್ನು ಹೇಳಲೇಬೇಕು. ಆ ಗುರು ಯಾರು ಅಂತ ಹೇಳಿದ್ರೆ ದೇವಾನಾಂಚ ಋಷಿನಾಂಚ ಗುರುಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಅಂದ್ರೆ ಈ ದೇವಾಚಾರ್ಯ, ದೇವರುಗಳಿಗೆಲ್ಲ ಗುರು ಯಾರಪ್ಪ? ದೇವರುಗಳ ಗುರು ಯಾರನ್ನಾಗ ಗುರು ಭಗವಾನ್. ಆ ಗುರು ಭಗವಾನ್ ವಾಚಸ್ಪತ್ಯ, ವಾಚಸ್ಪತಿ ಅಂತ ಹೇಳಿದ್ರೆ ವಾಕ್ಸಿದ್ಧಿಯನ್ನು ಕೊಡ್ತಕ್ಕಂಥದ್ದು. ನೀವೆಲ್ಲ ಕೆಲವರು ಹೇಳ್ತೀರಿ ಪಿಳ್ಳೆಯಾರ್ ಕೋಯಿಲ ಪೋನಾಕ ಆಯುರ್ ವಾಯ್ ಜಾಸ್ತಿ ಅಂತ. ಆ ವಾಯ್, ಆ ವಾಕ್ಚಾತುರ್ಯ ಬರ್ತಕ್ಕಂಥದ್ದು ಎಲ್ಲಿಂದ ಅಂತ ಹೇಳಿದ್ರೆ ಗುರುವಿನಿಂದ ಬರ್ತಕ್ಕಂಥದ್ದು, ಅವನ ಅನುಗ್ರಹದಿಂದ ಬರ್ತಕ್ಕಂಥದ್ದು ವಾಕ್ಸಿದ್ಧಿ, ಕರೆಕ್ಟಾಗಿ ಮಾತಾಡ್ತಕ್ಕಂಥದ್ದು, ಆಮೇಲೆ ಜ್ಞಾನವನ್ನು ಕೊಡ್ತಕ್ಕಂಥದ್ದು. ಅವನು ಬೃಹಸ್ಪತಿ. ಅವನನ್ನ ಒಂದು ಕಡೆ ನಾವು ಗುರು ಅಂತೀವಿ, ಒಂದು ಕಡೆ ಬೃಹಸ್ಪತಿ ಅಂತೀವಿ, ಇನ್ನೊಂದು ಕಡೆ ಅವನು ದೇವಾಚಾರ್ಯ ಅಂತೀವಿ, ಮತ್ತೊಂದು ಕಡೆ ಗುರು ದಕ್ಷಿಣಾಮೂರ್ತಿ ಅಂತ ಹೇಳ್ತೀವಿ. ಹೇಗೆ ಪ್ರಾರ್ಥನೆ ಮಾಡಿದ್ರು ಅವನನ್ನ ನಾವು ಕೇಳಿಕೊಳ್ತಕ್ಕಂಥದ್ದು ಜ್ಞಾನವನ್ನು ಕೊಡು ಅಂತ ಹೇಳ್ಬಿಟ್ಟು. ಓಂ ನಮೋ ಭಗವತೆ ದಕ್ಷಿಣಾಮೂರ್ತಯೇ ಮಹ್ಯಂ ಮೇಧಾಂ ಪ್ರಜ್ಞಾಂ ಮಯಚ್ಛಾಯ ನಮಃ. ಅಂದ್ರೆ ನಮಗೆ ಒಳ್ಳೆಯ ಜ್ಞಾನವನ್ನ ಸಂಸ್ಕಾರವನ್ನ ಕರುಣಿಸುವಂತವನನ್ನ ಬೇಡಿಕೊಳ್ಳತಕ್ಕಂಥದ್ದು. ಈ ಗುರು ನವಗ್ರಹಗಳಲ್ಲಿ ಒಂದು ಗ್ರಹ, ಉತ್ತರ ದೇಶಾಧಿಪತಿ, ಉತ್ತರ ದಿಕ್ಕನ್ನು ನೋಡ್ತಕ್ಕಂಥವನು. ಎರಡನೇದು ಅವನ ವಾಹನ ಗಜವಾಹನ, ಅವನ ಹೆಂಡತಿ ಹೆಸರು ತಾರ. ಮತ್ತೆ ಅವನು ಉಪಯೋಗಿಸ್ತಕ್ಕಂತಹ ಬಟ್ಟೆ ಬಂದ್ಬಿಟ್ಟು ಹಳದಿ ವಸ್ತ್ರ, ಯೆಲ್ಲೋ ಕಲರ್, ಮಂಜಲ್ ತುಣಿ. ಆ ಯೆಲ್ಲೋ ಯೆಲ್ಲೋ ಕಲರ್ ಹಳದಿ ವಸ್ತ್ರವನ್ನು ಧರಿಸಿಕೊಂಡು ಗಜವಾಹನದ ಮೇಲೆ ಕುಳಿತು ಜ್ಞಾನವನ್ನ ಪ್ರಸಾದ ಮಾಡ್ತಕ್ಕಂಥದ್ದು. ಪ್ರಾಣಿಗಳಲ್ಲಿಯೇ ಅತಿ ಹೆಚ್ಚು ಜ್ಞಾನವನ್ನು ಹೊಂದಿರತಕ್ಕಂತಹ ಪ್ರಾಣಿ ಯಾವ್ದಪ್ಪ ಅಂತ ಹೇಳಿದ್ರೆ ಗಜ. ಅದು ಸಿಂಬಾಲಿಕ್ ಆಗಿ ಇಟ್ಕೊಂಡಿರ್ತಕ್ಕಂಥದ್ದು. ಅದಕ್ಕೋಸ್ಕರ ಗಜವಾಹನವನ್ನ ಏರ್ತಕ್ಕಂಥವನು ಅವನು ಗುರು. ಸೊ ಅವನು ಮತ್ತೊಂದು ವಿಶೇಷತೆ ಏನು ಅವನಲ್ಲಿ ಅಂತ ಹೇಳಿದ್ರೆ ಜ್ಞಾನವನ್ನು ಪ್ರಸಾದ ಮಾಡತಕ್ಕಂಥ, ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಮೊದಲು ಗುರುವಿನ ಪೂಜೆ ಮಾಡತಕ್ಕಂಥದ್ದು. ಅದಕ್ಕೆ ಅವತ್ತಿನ ದಿನ ಗುರು ಪೆಯರ್ಚಿ ದಿನ ಬೆಳಗ್ಗೆ ಒಂಬತ್ತು ಗಂಟೆ ಹತ್ತು ನಿಮಿಷಕ್ಕೆ ಗುರು ವೃಷಭ ರಾಶಿಯನ್ನ ಬಿಟ್ಟು ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾನೆ. ಮಿಥುನದ ಕಾಲ ಬಂದ್ಬಿಟ್ಟು ಒಂಬತ್ತು ಗಂಟೆ ಹತ್ತು ನಿಮಿಷ. ಆ ಟೈಮಲ್ಲಿ ಇಲ್ಲಿ ನಮ್ಮ ಗಣಪತಿ ದೇವಸ್ಥಾನದಲ್ಲಿ ಗುರು ಭಗವಾನಿಗೆ ಗುರು ಪೆಯರ್ಚಿ ವಿಶೇಷ ಪೂಜೆ ನಡೆಯುತ್ತೆ. ಬೆಳಗ್ಗೆ ಒಂಬತ್ತು ಹತ್ತಕ್ಕೆ ಶುರು ಮಾಡ್ತೀವಿ, ಹನ್ನೆರಡುವರೆ ಒಂದು ಗಂಟೆವರೆಗೂ ಪೂಜೆಗಳು ನಡೆಯುತ್ತೆ. ಅದು ಅವತ್ತಿನ ವಿಶೇಷತೆ. ಮತ್ತೆ ಅದಾದ್ಮೇಲೆ ಬರ್ತಕ್ಕಂಥದ್ದು ಹದಿನಾರನೇ ತಾರೀಕು, ಹದಿನಾರು ಐದು ಎರಡು ಸಾವಿರದ ಇಪ್ಪತ್ತೈದರ ಶುಕ್ರವಾರ ಸಂಕಷ್ಟ ಚತುರ್ಥಿ. ಸಂಕಷ್ಟ ಹರ ಅಂತ ಹೇಳಿದ್ರೆ ಏನು? ಕಷ್ಟಗಳನ್ನ ಹರ, ದೂರ ಮಾಡತಕ್ಕಂಥವನು ಯಾರಪ್ಪ ಅಂದ್ರೆ ಗಣಪತಿ. ಏನು ಸಂಕಷ್ಟ ಚತುರ್ಥಿ ವಿಶೇಷತೆ ಏನು ಅಂತ ಕೇಳಿದಾಗ, ನೂರು ಗಣಪತಿ ಹಬ್ಬಗಳನ್ನ, ಗಣೇಶ ಚತುರ್ಥಿಗಳನ್ನ ವಿನಾಯಕ ಚತುರ್ಥಿ ಪಂಡ್ರದ ವಿಡ ஒரே ஒரு ಸಂಕಟ ಚತುರ್ಥಿ ಕರೆಕ್ಟಾ பண்ணಾಕ ಆದ್ರೆ ಫಲನ್ ಜಾಸ್ತಿ. ಅಂದ್ರೆ ಎರಡಕ್ಕೂ ಏನ್ ವ್ಯತ್ಯಾಸ ಅಂತ ಕೇಳಿದಾಗ, ಗಣಪತಿ ಹಬ್ಬದಲ್ಲಿ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಒಳ್ಳೆ ಆಹಾರವನ್ನು ಮಾಡಿ ಗಣಪತಿಗೆ ಪೂಜೆ ಮಾಡಿ ಹೊಟ್ಟೆ ತುಂಬಾ ಊಟ ಮಾಡ್ತೀವಿ. ಅದೇ ಸಂಕಷ್ಟ ಚತುರ್ಥಿ ದಿನ ಸ್ನಾನ ಮಾಡಿ ಎಲ್ಲ ಫಲಹಾರಗಳನ್ನ ಮಾಡಿ ಉಪವಾಸ ಇದ್ದು ಸಾಯಂಕಾಲ ಗಣಪತಿಗೆ ನೈವೇದ್ಯವನ್ನ ಮಾಡಿ ಆಮೇಲೆ ಚಂದ್ರನನ್ನ ನೋಡಿ ನಾವು ಊಟ ಮಾಡಬೇಕು. ಸಂಕಷ್ಟಹರ ಚತುರ್ಥಿಗೆ ಗಣಪತಿ ಹಬ್ಬಕ್ಕೆ ಚಂದ್ರನ ನೋಡೋದಿಲ್ಲ. ಒಂದು ವೇಳೆ ಚಂದ್ರನನ್ನ ನೋಡಿದರೆ ಅವನಿಗೆ ಕಳ್ಳತನದ ಆರೋಪ ಬರುತ್ತೆ. ಅದಕ್ಕೋಸ್ಕರ ನಕ್ತದಲ್ಲಿ ನಕ್ತ ಅಂತ ಹೇಳಿದ್ರೆ ಸಂಕಷ್ಟಹರ ಚತುರ್ಥಿ. ಸಂಕಷ್ಟಹರ ಚತುರ್ಥಿ ದಿನ ನಾವು ಚಂದ್ರ ದರ್ಶನವನ್ನು ಮಾಡ್ತಾ ಬಂದ್ರೆ ಗಣಪತಿ ಹಬ್ಬದಲ್ಲಿ ಮಾಡ್ತಕ್ಕಂತಹ ಚಂದ್ರದೋಷದ ಪಾಪ ಕೂಡ ನಿವಾರಣೆ ಆಗತ್ತೆ ಅಂತ ಹೇಳ್ಬಿಟ್ಟು ಶಮಂತಕ ಉಪನಿಷತ್ತು ಹೇಳುತ್ತೆ. ಸೊ ಹಾಗಾಗಿ ಸಂಕಷ್ಟಹರ ಚತುರ್ಥಿ ಹದಿನಾ ಹದಿನಾರು ಐದು ಎರಡ್ ಸಾವಿರದ ಇಪ್ಪತ್ತೈದರ ಶುಕ್ರವಾರ ಸಾಯಂಕಾಲ ಆರು ಗಂಟೆಗೆ ಅಭಿಷೇಕ, ಅಭಿಷೇಕ ಆದ್ಮೇಲೆ ಪ್ರಾಕಾರೋತ್ಸವ, ಇಪ್ಪತ್ತೊಂದು ಪ್ರದಕ್ಷಿಣೆ ಗಣಪತಿ ಉತ್ಸವ, ಅದಾದ ಮೇಲೆ ಮಹಾಮಂಗಳಾರತಿ ಆಗತಕ್ಕಂಥದ್ದು. ಇದಾದ್ಮೇಲೆ ನಾಲ್ಕನೇದು ಬರ್ತಕ್ಕಂಥದ್ದು ಏನು ಅಂತಂದ್ರೆ ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ, ಅವತ್ತಿನ ದಿನ ರಾಹು ಕೇತು ಸಂಚಾರ ಅಂತ ಹೇಳ್ತಕ್ಕಂಥದ್ದು. ರಾಹು ಕೇತು ಅವರಿಬ್ಬರು ಬಂದ್ಬಿಟ್ಟು ಆಂಟಿ ಕ್ಲಾಕ್ ವೈಸ್ ಅಂದ್ರೆ ಅಪ್ರದಕ್ಷಿಣಾಕಾರವಾಗಿ ಬರ್ತಕ್ಕಂಥದ್ದು. ನಾವು ನವಗ್ರಹವನ್ನು ಪ್ರದಕ್ಷಿಣೆ ಬರ್ತೀವಿ, ಆದ್ರೆ ರಾಹು ಕೇತು ಮಾತ್ರ ಅಪ್ರದಕ್ಷಿಣೆ ಅವರುಗಳು. ಅಂದ್ರೆ ಈಗ ಮೇಷ ರಾಶಿಯಿಂದ ಮೀನ ರಾಶಿಗೆ ಬರ್ಬೇಕು, ಹನ್ನೆರಡು, ಒಂದು ಎರಡು ಮೂರು ನಾಲ್ಕು ಲೆಕ್ಕ ಹಾಕೊಂಡು ಹನ್ನೆರಡು ರಾಶಿಗಳಿಗೆ ಬರ್ತೀವಿ. ಆದ್ರೆ ಈಗ ಇಲ್ಲೇನಾಗತ್ತೆ ಅಂತಂದ್ರೆ ರಾಹು ಮತ್ತೆ ಕೇತು ಇಬ್ರು ಕಾಂಪಾಸ್ ತರ ಅವರು ಅಟ್ ಎ ಟೈಮ್ ಒಂದೇ ಟೈಮ್ ಇಬ್ರು ಬದಲಾವಣೆ ಆಗ್ತಕ್ಕಂಥದ್ದು, ಒಂದೇ ದಿವಸದಲ್ಲಿ ಒಂದೇ ಕಾಲದಲ್ಲಿ ಒಂದೇ ಸತಿ ಬದಲಾವಣೆ ಆಗ್ತಕ್ಕಂಥದ್ದು. ಇವಾಗ ರಾಹು ಬಂದ್ಬಿಟ್ಟು ಮೀನರಾಶಿಯಲ್ಲಿ ಇದ್ಕೊಂಡು ಆಮೇಲೆ ಕೇತು ಬಂದ್ಬಿಟ್ಟು ಸಿಂಹ ರಾಶಿಯಲ್ಲಿ ಇದ್ದಾನೆ. ಮತ್ತೆ ಅದು ಆಟೋಮೆಟಿಕ್ ಹಿಂದಕ್ಕೆ ಬಂದಾಗ ಅವ್ರು ಏನಾಗತ್ತೆ ಅಂತಂದ್ರೆ ಸಿಂಹದಿಂದ ಕಟಕಕ್ಕೆ, ಮೀನದಿಂದ ಕುಂಭಕ್ಕೆ ಅಂದ್ರೆ ಇಳಿತಕ್ಕಂಥದ್ದು. ಇವ್ನು ಕೆಳಗೆ ಇಳಿತಾನೆ, ಇವನ್ ಮೇಲೆ ಬರ್ತಾನೆ, ಹೀಗೆ ಬರ್ತಾ ಉಲ್ಟಾ ಬರ್ತಕ್ಕಂಥದ್ದು. ಅದನ್ನ ನಾವು ರಾಹು ಕೇತು ಪೆಯರ್ಚಿ, ಇದು ವರ್ಷಕ್ಕೆ ಒಂದು ಸರ್ತಿ ಬರ್ತಕ್ಕಂಥದ್ದು. ಈ ರಾಹು ಕೇತು ಪೆಯರ್ಚಿ ಏನು ಅಂತ ಹೇಳಿದ್ರೆ ಸರ್ಪಾಕ್ಷ ಕಾಳಸರ್ಪ ದೋಷವನ್ನ ಕೊಡ್ತಕ್ಕಂಥದ್ದು. ಕೆಲವರು ಹೇಳ್ತಾರೆ, ಸ್ವಾಮಿ ನಮ್ಗೆ ಏನೋ ಅಂಗಾರಕ ದೋಷ ಇದೆ, ಮಂಗಳ ದೋಷ ಇದೆ, ಇಲ್ಲ ಸರ್ಪ ದೋಷ ಇದೆ, ಕಾಳಸರ್ಪ ಶಾಂತಿ ಆಗಬೇಕು ಅಂತೇಳಿ. ಅದೆಲ್ಲ ಎಲ್ಲಿಂದ ಬರುತ್ತೆ ಅಂತ ಹೇಳಿದಾಗ ಈ ರಾಹು ಕೇತು ನಮ್ಮ ಆ ಜಾತಕಗಳಲ್ಲಿ ಇರ್ತಕ್ಕಂಥವ್ರು ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ, ಏನು ಫಲ ಕೊಡ್ತಿದ್ದಾರೆ ಅಂತ ನೋಡಿದಾಗ ಅದು ಸಿಗುತ್ತೆ ನಮಗೆ. ಅದನ್ನ ನಿವಾರಣೆಗೋಸ್ಕರ ತುಂಬಾ ಜನ ಶ್ರೀಕಾಳಹಸ್ತಿಗೆ ಹೋಗ್ತೀರಿ. ತುಂಬಾ ಜನ ಹೋಗಿ ತಪ್ಪು ಮಾಡ್ತಕ್ಕಂಥದ್ದು ಎಲ್ಲಿ ಅಂತ ಹೇಳಿದ್ರೆ, ಕಾಳಹಸ್ತಿಗೆ ಹೋದ್ವಿ, ಪೂಜೆ ಮಾಡ್ಕೊಂಡ್ವಿ, ಬಂದ್ವಿ ಅಂತ ನೀವು ಹೇಳ್ತೀರಿ. ಆದ್ರೆ ಅಲ್ಲಿ ಏನು ಮಾಡಬೇಕು ಅದನ್ನ ಮಾತ್ರ ಮಾಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಶ್ರೀಕಾಳಹಸ್ತಿಲಿ ಇರ್ತಕ್ಕಂಥದ್ದು ಕಾಳಹಸ್ತೇಶ್ವರ. ಕಾಳ ಅಂತ ಹೇಳಿದ್ರೆ ಹಾವು, ಹಸ್ತ ಅಂತ ಹೇಳಿದ್ರೆ ಆನೆ. ಆನೆ ಮತ್ತೆ ಹಾವು ಪ್ರಾರ್ಥನೆ ಮಾಡಿ ವರವನ್ನ ಪಡೆದಂತಹ ಸ್ಥಳ ಶ್ರೀಕಾಳಹಸ್ತೇಶ್ವರ.
ಆ ಶ್ರೀಕಾಳಹಸ್ತಿಯಲ್ಲಿ ಇನ್ನೊಂದೇನು ವಿಶೇಷತೆ ಅಂತ ಹೇಳಿದ್ರೆ, ಅಲ್ಲಿರತಕ್ಕಂಥ ಅಮ್ಮನವರ ಹೆಸರು ಜ್ಞಾನ ಪ್ರಸೂನಾಂಬಿಕಾ. ಜ್ಞಾನವನ್ನ ಕೊಡ್ತಕ್ಕಂಥದ್ದು ಯಾರು ಅಂತ ಹೇಳಿದ್ರೆ ಕೇತು. ಕೇತುವಿಗೆ ಅಧಿಪತಿ ಯಾರಪ್ಪ ಅಂತ ಹೇಳಿದ್ರೆ ಗಣಪತಿ. ಯಾಕೆ ಅಂತಂದ್ರೆ ಆನೆಯ ತಲೆ, ಆಗ್ಲೇ ಹೇಳಿದ್ದೀನಿ ನಾನು ಗುರುಪೇರ್ಚಿ ಬಗ್ಗೆ ಹೇಳ್ಬೇಕಾದ್ರೆ ಗಜಕ್ಕೆ ಬಂದ್ಬಿಟ್ಟು ಆನೆಗೆ ಬಂದ್ಬಿಟ್ಟು ತುಂಬಾ ಜ್ಞಾನ ಜ್ಞಾಪಕ ಶಕ್ತಿ, ಜ್ಞಾನ ಅಂತ ಹೇಳಿದ್ದೀನಿ. ಅದೇ ತರ ಗಣಪತಿಗೆ ಜ್ಞಾನಕ್ಕೆ ಅಧಿಪತಿ, ಎಲ್ಲ ದೇವರಿಗೂ ಅವನು ಗಣನಾಯಕ ಯಾರಪ್ಪ ಅಂದ್ರೆ ಗಣಪತಿನೇ. ಏನೋ ಆ ತರಹ ಅವ್ರ ಗಣಪತಿ ಅಧೀನದಲ್ಲಿರ್ತಕ್ಕಂಥವನು ಕೇತು. ಕೇತುವನ್ನ ಕಾಳಸರ್ಪವಾಗಿ ಮಾಡಿ ಅವನನ್ನ ತನ್ನ ಸೊಂಟದಲ್ಲಿ ಒಡ್ಯಾಣವಾಗಿ ಕಟ್ಟಿಕೊಂಡಿದ್ದಾಳೆ ಜ್ಞಾನ ಪ್ರಸೂನಾಂಬಿಕಾ ಶ್ರೀಕಾಳಹಸ್ತಿಲಿ. ಕಾಳಹಸ್ತಿಗೆ ಹೋದ್ರೆ ದೇವಿ ದರ್ಶನ ಮಾಡಿದಾಗ ಅವಳ ಸೊಂಟದಲ್ಲಿರ್ತಕ್ಕಂತಹ ನಾಗಾಭರಣವನ್ನ ನೋಡಿದರೆ ನಮ್ಮ ದೋಷಗಳು ನಿವಾರಣೆ ಆಗತ್ತೆ. ಇದು ನೀವು ತುಂಬಾ ಜನ ಹೋಗ್ತೀರಿ, ಏನೋ ಹೋದ್ವಿ ದೇವ್ರು ನೋಡಿದ್ವಿ ಬಂದ್ವಿ ಅಂತೇಳಿ ಪೂಜೆ ಮಾಡ್ಕೊಂಡ್ವಿ ಬಂದ್ವಿ, ಆದ್ರೂ ನಮ್ಗೆ ಒಳ್ಳೇದಾಗ್ಲಿಲ್ಲ. ಎಲ್ಲಿ ಒಳ್ಳೇದಾಗಬೇಕು, ಎಲ್ಲಿ ನೋಡ್ಬೇಕು ಅದನ್ನ ನೋಡ್ಬೇಕು, ಏನು ಮಾಡ್ಬೇಕು ಅದನ್ನು ಮಾತ್ರನೇ ಮಾಡ್ಬೇಕು. ರಾಹುವಿಗೆ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ ತಲೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಈ ರಾಹು ಕೇತು ಎಲ್ಲಿಂದ ಬಂದ್ರು ಅಂತ ಹೇಳಿದಾಗ ನಮ್ಮ ಪುರಾಣಗಳನ್ನ ನೋಡಿದಾಗ ಶಿವ ಸಮುದ್ರ ಮಂಥನವನ್ನು ನಡೆಯತಕ್ಕಂತಹ ಸಂದರ್ಭದಲ್ಲಿ, ಅಂದ್ರೆ ದೇವರುಗಳು ಒಂದು ಕಡೆ ಇನ್ನೊಂದು ಕಡೆ ರಾಕ್ಷಸರು ಸೇರಿ ಸಮುದ್ರದಲ್ಲಿ ಒಂದು ಪರ್ವತವನ್ನು ಇಟ್ಟು ಅದಕ್ಕೊಂದು ಆದಿಶೇಷನನ್ನು ಸುತ್ತಿ ಎರಡು ಕಡೆ ಎಳಿತಾರೆ, ಕಡಿತಾರೆ. ಆ ಕಡೆಯಬೇಕಾದ್ರೆ ಸುಸ್ತಾಗಿ ಆ ಕಾಳಸರ್ಪದ ಬಾಯಿಂದ ಬರ್ತಕ್ಕಂಥ ವಿಷವನ್ನ ಶಿವ ತಗೊಂಡು ತಗೋ ಕುಡಿದು ಬಿಡ್ತಾನೆ ಅದನ್ನ. ಯಾಕಂದ್ರೆ ಇದು ಪ್ರಪಂಚಕ್ಕೆ ವಿನಾಶಕಾರಿ ಆಗುತ್ತೆ ಇದು ಅಂತ ಹೇಳಿ. ಹಾಗೆ ಕುಡಿದಾಗ ಅವನ ಗಂಟಲಲ್ಲಿ ಹೋಗಿ ನಿಲ್ಲತಕ್ಕಂತಹದ್ದು ಆ ವಿಷ. ಆವಾಗ ದೇವಿ ಬಂದ ಗಂಟಲನ್ನು ಹಿಡ್ಕೊಂಡಾಗ ಅಲ್ಲಿ ನೀಲಿ ಆಗತ್ತೆ, ಅದಕ್ಕೆ ಅವರ ನೀಲಕಂಠ ಅಂತ ಹೇಳ್ತಾರೆ. ಅವನ ತಲೆಯ ಸುತ್ತಿ ಕೆಳಗೆ ಬೀಳ್ತಾನೆ. ಬಿದ್ದ ಜಾಗವನ್ನ ನಮ್ಮ ಚೆನ್ನೈ ಹತ್ರ ಇದೆ, ಶಿಕ್ಷುಪ್ಪುಡಿ ಅಂತ ಹೇಳ್ತಾರೆ. ಅಲ್ಲಿ ದೇವಿ ತೊಡೆ ಮೇಲೆ ಸ್ವಾಮಿ ತಲೆ ಇಟ್ಕೊಂಡು ಮಲಗಿರ್ತಕ್ಕಂಥದ್ದು ಅಲ್ಲಿ ವಿಶೇಷತೆ. ಸೊ ಅಲ್ಲಿ ಆ ನಂತರ ಬರ್ತಕ್ಕಂಥದ್ದು ಏನಂತಂದ್ರೆ ಅಮೃತ. ಆ ಅಮೃತವನ್ನ ರಾಕ್ಷಸರು ನಮಗೂ ಬೇಕು ಅಂತಾರೆ, ದೇವರು ನಮಗೂ ಬೇಕು ಅಂತಾರೆ. ಆಗ ರಾಕ್ಷಸರನ್ನ ಬದಲಾವಣೆ ಮಾಡಲಿಕ್ಕೆ ಎಲ್ಲರೂ ಪ್ರಾರ್ಥನೆ ಮಾಡಿದಾಗ ತಾಯಿ ಸ್ವರೂಪದಲ್ಲಿರ್ತಕ್ಕಂತಹ ಮಹಾವಿಷ್ಣು ಮೋಹಿನಿ ಅವತಾರದಲ್ಲಿ ಬಂದು ಆ ಅಮೃತ ಕಲಶವನ್ನ ತಗೊಂಡು ಎಲ್ರಿಗೂ ಕೊಡ್ತಾ ಬರ್ತಾರೆ. ಕೊಡ್ತಾ ಬಂದಾಗ ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ಚಂದ್ರ ಮತ್ತೆ ಸೂರ್ಯ ಇಬ್ಬರು ಗೊತ್ತಾಗುತ್ತೆ, ಈ ದೇವರು ದೇವರುಗಳ ಮಧ್ಯದಲ್ಲಿ ರಾಹು ಮತ್ತೆ ಕೇತು ಇಬ್ರು ಕೂತಿದ್ದಾರೆ ಅಂತಕ್ಕಂಥದ್ದು. ಆ ಕೂತಿದ್ದಾನೆ ಅಂತ ಹೇಳಿದಾಗ ಏನಾಗತ್ತೆ ಅಂತ ಹೇಳಿದಾಗ ವಿಷ್ಣುವಿಗೆ ಹೇಳ್ಬಿಡ್ತಾರೆ ಅವರು ಮೋಹಿನಿಗೆ, ಇಲ್ಲೇ ರಾಕ್ಷಸರು ಇಬ್ರು ಕೂತಿದ್ದಾರೆ ಮಧ್ಯದ ನಮ್ಮ ಮಧ್ಯದಲ್ಲಿ ಅಂತ ಹೇಳಿದಾಗ ಏನ್ ಮಾಡ್ತಾನೆ ವಿಷ್ಣು, ತನ್ನ ಸುದರ್ಶನ ಚಕ್ರವನ್ನ ಬಿಟ್ಟು ಅವನ ತಲೆಯ ಅಮೃತವನ್ನು ಕೊಟ್ಟು ಬಿಡ್ತಾನೆ. ಕೊಟ್ಟಾಗ ಅದು ಒಳಗೆ ಹೋಗ್ಬೇಕಾದ್ರೆ ಕಡಿದು ಬಿಡ್ತಾನೆ. ಕಡಿದಾಗ ಅರ್ಧ ಒಳಗೆ ಹೋಗುತ್ತೆ, ಅರ್ಧ ಹೊರಗೆ ಹೋಗುತ್ತೆ. ಆಗ ಹೊರಗೆ ಕಡ್ದಂತಹ ದೇಹ ಎರಡಾದಾಗ ಅದರಲ್ಲಿ ತಲೆ ಇರತಕ್ಕಂತಹದ್ದು ರಾಹು, ತಲೆ ಇಲ್ಲದೆ ಹಾವಿನ ರೂಪವನ್ನು ಹೊಂದಿರತಕ್ಕಂತಹದ್ದು ಕೇತು. ಮೈಯೆಲ್ಲ ಹಾವು, ತಲೆ ಮಾತ್ರ ಮನುಷ್ಯನದು, ಅವನು ರಾಹು. ತಲೆ ಮಾತ್ರ ಹಾವು, ಮೈಯೆಲ್ಲ ಹಾವಿನ ಮಲ ಮೈಯೆಲ್ಲ ಮನುಷ್ಯಂದು, ಅವನು ಕೇತು. ಅವರಿಬ್ಬರು ಏನಪ್ಪ ವಿಶೇಷತೆ ಅಂತ, ರಾಹು ಬಂದ್ಬಿಟ್ಟು ತಲೆಗೆ ಸಂಬಂಧಪಟ್ಟಂತಹ ಕಾಯಿಲೆಗಳನ್ನ ಕೊಡ್ತಕ್ಕಂಥದ್ದು, ತಲೆಗೆ ಸಂಬಂಧಪಟ್ಟ ವಿಚಾರಗಳನ್ನ. ಅವನೇನಾದ್ರೂ ಆ ಕೆಟ್ಟ ದೃಷ್ಟಿಯನ್ನು ಬೀರದ ರಾಹು ಅಂತ ಹೇಳಿದ್ರೆ ಮಕ್ಕಳಿಗೆ ವಿದ್ಯಾಭ್ಯಾಸ ಬರೋದಿಲ್ಲ. ಹೇಳಿದ ಮಾತು ಕೇಳೋದಿಲ್ಲ. ಕೆಲವರು ಹೇಳ್ತಾರೆ ಮಕ್ಕಳು ತುಂಬಾ ಹೇಳಿದ ಮಾತು ಕೇಳೋದಿಲ್ಲ ಸ್ವಾಮಿ ಅಂತ. ರಾಹು ದಶೆ, ರಾಹು ಭುಕ್ತಿ, ರಾಹು ಲಗ್ನದಲ್ಲಿ ಏನಾದ್ರು ಇದ್ದ ಅಂತ ಹೇಳಿದ್ರೆ ಅವ್ರು ಯಾರು ಹೇಳಿದ ಮಾತು ಖಂಡಿತವಾಗ್ಲೂ ಯಾರು ಕೇಳೋದಿಲ್ಲ. ಅಥವಾ ಕೇತು ಬಂದ್ಬಿಟ್ಟು ಜ್ಞಾನವನ್ನು ಕೊಡ್ತಕ್ಕಂಥವನು. ಯಾಕೆಂದ್ರೆ ಅವನಿಗೆ ಬಂದ್ಬಿಟ್ಟು ಮೈಯೊಳಗೆ ಹೊರಟೋಯ್ತದು ಅಮೃತ. ಹಾಗಾಗಿ ಅವನು ಜ್ಞಾನವನ್ನು ಕೊಡ್ತಕ್ಕಂಥವನು. ಜ್ಞಾನವನ್ನು ಪ್ರ ಕೊಡ್ತಕ್ಕಂತಹ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಕೇತು. ಅವನಿದ್ದ ಲಗ್ನದಲ್ಲಿ ಅಂತ ಹೇಳಿದ್ರೆ ಅದರಲ್ಲೂ ನಮಗೆ ಮೇಲಿರ್ತಕ್ಕಂಥದ್ದು ಮೇಷ, ವೃಷಭ, ಮಿಥುನ, ಕರ್ಕಾಟಕ, ಕೆಳಗಿರತಕ್ಕಂಥದ್ದು ಧನಸ್ಸು, ಮಕರ, I mean ಧನ, ವೃಶ್ಚಿಕ, ಧನಸ್ಸು, ಆ ತುಲಾ ಮತ್ತೆ ಕನ್ಯಾ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಈ ನಾಲ್ಕು ರಾಶಿಗಳು. ಈ ಕೆಳಗಡೆ ಇರತಕ್ಕಂತಹ ಜಾಗದಲ್ಲಿ ಕೇತು ಇದ್ದ ಅಂತ ಹೇಳಿದ್ರೆ ಆ ಲಗ್ನಗಳಲ್ಲಿ ಯಾರಿಗಾದ್ರೂ ಕೇತು ಇದ್ದ ಅಂತ ಹೇಳಿದ್ರೆ ಅವನು ವಾಕ್ಸಿದ್ಧಿಯನ್ನ, ಜ್ಞಾನವನ್ನ ತುಂಬಾ ಚೆನ್ನಾಗಿ ಕೊಡ್ತಾನೆ. ಅಂತ ಮಕ್ಕಳು ತುಂಬಾ ಅಭಿವೃದ್ಧಿ ಆಗ್ತಾರೆ ಅಂತ ಅವರು. ಸೊ ಇದು ರಾಹು ಕೇತು ವಿಶೇಷತೆ. ಅವರು ಬದಲಾವಣೆ ಆಗುವ ದಿವಸ ಅವತ್ತಿನ ದಿನ ಸಂಜೆ ರಾಹು ಕಾಲದಲ್ಲಿ ಸಾಯಂಕಾಲ ನಾಲ್ಕೂವರೆಯಿಂದ ಆರು, ಯಾವತ್ತು ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರ ಸಾಯಂಕಾಲ ನಾಲ್ಕೂವರೆಯಿಂದ ಆರು ಗಂಟೆ ಒಳಗೆ ರಾಹು ಕೇತು ಪಯರ್ಚಿ, ರಾಹು ಕೇತು ಸ್ಥಾನ ಪಲ್ಲಟ. ಅವತ್ತಿನ ದಿನ ಉದ್ದು ಮತ್ತೆ ಬಂದ್ಬಿಟ್ಟು ಹುರುಳಿಕಾಳು, ಉದ್ದು ಬಂದ್ಬಿಟ್ಟು ರಾಹುವಿಗೆ, ಹುರುಳಿಕಾಳು ಕೇತುವಿಗೆ. ಪೂಜಾ ಸಾಮಗ್ರಿಗಳು, ಚಿತ್ರವರ್ಣ, ಅವರ ಚಿತ್ರಗುಪ್ತನ ಬಗ್ಗೆ ಹೇಳ್ಬೇಕಾದ್ರೆ ಹೇಳ ಚಿತ್ರವರ್ಣ ಅಂತ ಡಿಸೈನ್ ಇರತಕ್ಕಂತಹ ಬಟ್ಟೆ. ಇನ್ನೊಂದು ಬೂದು ಬಣ್ಣದ ಬಟ್ಟೆ, ಅಂದ್ರೆ ಬೂದಿ ಬೂದಿ ಬಣ್ಣ ಹೇಗಿರುತ್ತೋ ಆ ಬಣ್ಣದ ಪ್ಲೈನ್ ಬಟ್ಟೆ, ಅದು ರಾಹುವಿಗೆ. ಮತ್ತೆ ಪೂಜಾ ಸಾಮಗ್ರಿಗಳನ್ನ ತಗೊಂಡ್ಬಂದು ನಿಮ್ಗೆ ಎಲ್ಲಿ ಹತ್ತಿರದಲ್ಲಿ ದೇವಸ್ಥಾನ ಇದೆಯೋ ಅಲ್ಲಿ ರಾಹು ಕೇತು ಪೂಜೆ ಮಾಡಿಸ್ಕೋಬಹುದು. ಇಲ್ಲ ಇಲ್ಲಿ ಬರೋ ತರ ಇದ್ರೆ ಸಾಯಂಕಾಲ ನಾಲ್ಕೂವರೆಯಿಂದ ಆರು ಗಂಟೆ ಒಳಗೆ ಗಣಪತಿ ಗುಡಿಯಲ್ಲಿ ಪೂಜೆ ಇರುತ್ತೆ, ಎಲ್ಲರೂ ಬಂದು ಮಾಡಿಸ್ಕೊಂಡು ಹೋಗ್ಬೋದು. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.